ಇನ್ನು ದಾವಣಗೆರೆ ಮೇಡಮ್ ಹೇಳ್ತಾ ಇದ್ರು ಪಟ್ ಪಟ್ ಪಟ ಅಂತ ಸೌಂಡು, ಪಟಾಕಿ ಸೌಂಡ್ ಅಂತ ಹೇಳ್ಬಿಟ್ಟು. ಸಾಗರದಲ್ಲಿ ಒಂದು ರೀತಿಯಾದಂಥ ಆಚರಣೆ ಇರುತ್ತೆ. ಅಲ್ಲಿ ಹೇಗೆ ಅಂತಂದ್ರೆ ಕಡುಬುಗಳನ್ನ ಮಾಡೋದು, ವೆರೈಟಿ ವೆರೈಟೀಸ್. ಸೊ ನಿಮ್ಮಲ್ಲಿ ಸೆಲೆಬ್ರೇಷನ್?
ನಮ್ಮಲ್ಲಿ ಏನಂದರೆ ನನ್ನ ಮೂಲತಃ ಶಿಕಾರಿಪುರ ಆಗಿರೋದ್ರಿಂದ ಬಯಲುಸೀಮೆ, ಅರೆ ಬಯಲುಸೀಮೆ ಅಂತ ಹೇಳ್ತೀವಿ. ಅಲ್ಲಿ ಒಂಥರ ಇದ್ದಿದ್ದು ದಾವಣಗೆರೆ ಅಂದರೆ 5ನೇ ಕ್ಲಾಸ್ವರೆಗೂ ಅಷ್ಟೇ ದಾವಣಗೆರೆ ಇದ್ದಿದ್ದು.
ಬಟ್ ಇದ್ದಿದ್ದು ದಾವಣಗೆರೆಯಲ್ಲಿ ಅಂತ, ಓದಿದ್ದೆಲ್ಲ ಶಿವಮೊಗ್ಗ.
ಓದಿದ್ದೆಲ್ಲ ಶಿಕಾರಿಪುರ ಮತ್ತು ಶಿವಮೊಗ್ಗ.
ಓಕೆ.
ಶಿಕಾರಿಪುರದಲ್ಲಿ ಏನಂದರೆ ಅರೆ ಬಯಲುಸೀಮೆ ಬರುತ್ತೆ. ಅಲ್ಲಿ ದೀಪಾವಳಿಗೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಮೂಲತಃ ಹೇಗೆ ಅಂತಂದರೆ ದೀಪಾವಳಿ ಬಂತಂದ ತಕ್ಷಣ ಹಸುಗಳಿಗೆಲ್ಲ ಕೋಡುಗಳಿಗೆ ಬಣ್ಣ ಹಚ್ಚೋದು, ಅದಕ್ಕೆ ಟೇಪ್ ಕಟ್ಟೋದು, ಮೇಜರಾಗಿ ಅಟ್ಟಿ ಹಬ್ಬ ಅಂತ ಹೇಳ್ತೀವಿ.
ಹೌದು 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 ಹೌದು
ಆ ಅಟ್ಟಿ ಹಬ್ಬನ ಸ್ಟಾರ್ಟ್ ಆಗೋದೇ ದೀಪಾವಳಿಗೆ. ಹೇಗಂದರೆ ಅಟ್ಟಿ ಹಬ್ಬ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಬಯಲುಸೀಮೆಗೆ ಗೊತ್ತಾಗುತ್ತೆ. ಹಸುಗಳನ್ನು ಬೆದರಿಸ್ತಾರಲ್ಲ, ಆ ಹಸುಗಳನ್ನ ಬೆದರಿಸೋದೇ ಒಂದು ಕ್ರೀಡೆಯಾಗಿ ಮಾಡ್ತಾರಲ್ಲ ಅದು.
ಹೌದು ಹೌದು
ಆ ಅಟ್ಟಿ ಹಬ್ಬದಲ್ಲಿ ಹಸುಗಳನ್ನ ಬೆದರಿಸೋ ಒಂದು ನೋಡಲಿಕ್ಕೆ ಒಂದು ಚಂದ ಅದು. ಅದು ದೀಪಾವಳಿ ಮುಗಿಯೋವರೆಗೂ ಸಹ ಅಲ್ಲಿ ಶಿಕಾರಿಪುರ ಸೈಡಲ್ಲೆಲ್ಲ ನಡೆಯುತ್ತೆ. ಮತ್ತು ಹಸುಗಳಿಗೆ ತುಂಬ ಅಲಂಕಾರ ಮಾಡ್ತಾರೆ. ಯಾಕಂದರೆ ನಾವು ಇತ್ತೀಚೆಗೆ ಏನಂದರೆ ಸಿಟಿಯಲ್ಲಿ ಇರೋರೆಲ್ಲ ನಾವು ಅಲಂಕಾರ ಮಾಡ್ಕೊಳ್ತೀವಿ, ಬಟ್ ಆದರೆ ಬಯಲುಸೀಮೆಯಲ್ಲಿ ಹಂಗಲ್ಲ.
ಹೌದು.
ಅಲ್ಲಿ ಆ ಪ್ರಾಣಿಗಳಿಗೆ ಅಲಂಕಾರ ಮಾಡಿ ಅದನ್ನು ಖುಷಿ ಪಡ್ತಾರೆ.
ಆಮೇಲೆ ಪಟಾಕಿ ಎಲ್ಲ ಕತ್ತಿಗೆ ಮತ್ತೆ ಬಾಲಕ್ಕೆಲ್ಲ ಕಟ್ಬಿಟ್ಟು ಓಡಿಸೋದು ಆತರ ಎಲ್ಲ ಕೇಳ್ಪಟ್ಟಿದೆ.
ಇಲ್ಲ ಇಲ್ಲ ಇಲ್ಲ, ಸುಳ್ಳದು, ಸುಳ್ಳು ಸುಳ್ಳು ಸುಳ್ಳು. ಹಾಗೆಲ್ಲ ಹಸುಗಳಿಗೆಲ್ಲ ಹಾಗೆ ಕಟ್ಟೋದಿಲ್ಲ.
ಬಟ್ ಅದೆಲ್ಲ ಸ್ಟಾಪ್ ಮಾಡ್ಬೇಕು,
ಬಟ್ಟು ಅಲ್ಲ, ಅದೆಲ್ಲ ಮಾಡೋದಿಲ್ಲ. ಏನಂದರೆ ತಮಟೆ ಬಾರಿಸ್ತಾರೆ, ಮತ್ತು ಗರ್ನೆಲ್ಲ ಹಚ್ಬಿಟ್ಟು ಏನಂದರೆ ಎದುರಿಸ್ತಾರೆ ಅಷ್ಟು ದನಗಳಿಗೆ. ಅದೇ ಹಾಂ ಹೌದೌದು, ಅದಕ್ಕೆ ದನ ಬೆದರಿಸೋದು ಅಂತ ಹೇಳ್ತಾರೆ.
ಓಡ್ಲಿ ಅಂತ ಹೇಳಿ.
ಆ ದನ ಬೆದರಿಸಿದ್ರೆ ಏನಾಗುತ್ತೆ, ಆವಾಗ ದನ ಕಂಟ್ರೋಲ್ ತಪ್ಪಿ ಓಡುತ್ತೆ. ಆ ಟೈಮಲ್ಲಿ ಆ ದನನ ಹಿಡಿತಾರಲ್ಲ, ಆ ದನ ಹಿಡಿಯೋದೇ ಒಂದು ಆಟ ಅದು. ಆ ದನಗಳ ಕರಳಿಗೆ ಕಾಯಿಗಳು ಹಾರ, ಅಂದರೆ ಒಣ ಕೊಬ್ಬರಿ ಹಾರ ಮಾಡಿರ್ತಾರೆ. ಹಾಗೆ ಏನೇನೋ ಐಟಮ್ಗಳನ್ನ ಕಟ್ಟಿರ್ತಾರೆ. ಯಾರು ಅದನ್ನು ಹೋಗಿ ಕಿತ್ಕೊಳ್ತಾರಲ್ಲ, ಆ ಕಿತ್ಕೊಂಡು ಹಸುನ ಆ ಎತ್ತನ್ನು ಕಂಟ್ರೋಲ್ ಮಾಡ್ತಾರಲ್ಲ, ಅದೇ ಕ್ರೀಡೆ. ಅಂಥವರಿಗೆ ಬಹುಮಾನ ಸಹ ಇಟ್ಟಿರ್ತಾರೆ. ಹಾಗಾಗಿ ತುಂಬ ಜೋರ ನಡೆಯುತ್ತೆ. ಅದಕ್ಕೆ ದನ ಬೆದರಿಸೋ ಆಟ ಅಂತಲೂ ಹೇಳ್ತಾರೆ, ಅಟ್ಟಿ ಹಬ್ಬ ಅಂತಲೂ ಹೇಳ್ತಾರೆ.
ಇನ್ನು ದಾವಣಗೆರೆ ಮೇಡಮ್ ಹೇಳ್ತಾ ಇದ್ರು ಪಟ್ ಪಟ್ ಪಟ ಅಂತ ಸೌಂಡು, ಪಟಾಕಿ ಸೌಂಡ್ ಅಂತ ಹೇಳ್ಬಿಟ್ಟು. ಸಾಗರದಲ್ಲಿ ಒಂದು ರೀತಿಯಾದಂಥ ಆಚರಣೆ ಇರುತ್ತೆ. ಅಲ್ಲಿ ಹೇಗೆ ಅಂತಂದ್ರೆ ಕಡುಬುಗಳನ್ನ ಮಾಡೋದು, ವೆರೈಟಿ ವೆರೈಟೀಸ್. ಸೊ ನಿಮ್ಮಲ್ಲಿ ಸೆಲೆಬ್ರೇಷನ್?
ನಮ್ಮಲ್ಲಿ ಏನಂದರೆ ನನ್ನ ಮೂಲತಃ ಶಿಕಾರಿಪುರ ಆಗಿರೋದ್ರಿಂದ ಬಯಲುಸೀಮೆ, ಅರೆ ಬಯಲುಸೀಮೆ ಅಂತ ಹೇಳ್ತೀವಿ. ಅಲ್ಲಿ ಒಂಥರ ಇದ್ದಿದ್ದು ದಾವಣಗೆರೆ ಅಂದರೆ 5ನೇ ಕ್ಲಾಸ್ವರೆಗೂ ಅಷ್ಟೇ ದಾವಣಗೆರೆ ಇದ್ದಿದ್ದು.
ಬಟ್ ಇದ್ದಿದ್ದು ದಾವಣಗೆರೆಯಲ್ಲಿ ಅಂತ, ಓದಿದ್ದೆಲ್ಲ ಶಿವಮೊಗ್ಗ.
ಓದಿದ್ದೆಲ್ಲ ಶಿಕಾರಿಪುರ ಮತ್ತು ಶಿವಮೊಗ್ಗ.
ಓಕೆ.
ಶಿಕಾರಿಪುರದಲ್ಲಿ ಏನಂದರೆ ಅರೆ ಬಯಲುಸೀಮೆ ಬರುತ್ತೆ. ಅಲ್ಲಿ ದೀಪಾವಳಿಗೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಮೂಲತಃ ಹೇಗೆ ಅಂತಂದರೆ ದೀಪಾವಳಿ ಬಂತಂದ ತಕ್ಷಣ ಹಸುಗಳಿಗೆಲ್ಲ ಕೋಡುಗಳಿಗೆ ಬಣ್ಣ ಹಚ್ಚೋದು, ಅದಕ್ಕೆ ಟೇಪ್ ಕಟ್ಟೋದು, ಮೇಜರಾಗಿ ಅಟ್ಟಿ ಹಬ್ಬ ಅಂತ ಹೇಳ್ತೀವಿ.
ಹೌದು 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 ಹೌದು
ಆ ಅಟ್ಟಿ ಹಬ್ಬನ ಸ್ಟಾರ್ಟ್ ಆಗೋದೇ ದೀಪಾವಳಿಗೆ. ಹೇಗಂದರೆ ಅಟ್ಟಿ ಹಬ್ಬ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಬಯಲುಸೀಮೆಗೆ ಗೊತ್ತಾಗುತ್ತೆ. ಹಸುಗಳನ್ನು ಬೆದರಿಸ್ತಾರಲ್ಲ, ಆ ಹಸುಗಳನ್ನ ಬೆದರಿಸೋದೇ ಒಂದು ಕ್ರೀಡೆಯಾಗಿ ಮಾಡ್ತಾರಲ್ಲ ಅದು.
ಹೌದು ಹೌದು.
ಆ ಅಟ್ಟಿ ಹಬ್ಬದಲ್ಲಿ ಹಸುಗಳನ್ನ ಬೆದರಿಸೋ ಒಂದು ನೋಡಲಿಕ್ಕೆ ಒಂದು ಚಂದ ಅದು. ಅದು ದೀಪಾವಳಿ ಮುಗಿಯೋವರೆಗೂ ಸಹ ಅಲ್ಲಿ ಶಿಕಾರಿಪುರ ಸೈಡಲ್ಲೆಲ್ಲ ನಡೆಯುತ್ತೆ. ಮತ್ತು ಹಸುಗಳಿಗೆ ತುಂಬ ಅಲಂಕಾರ ಮಾಡ್ತಾರೆ. ಯಾಕಂದರೆ ನಾವು ಇತ್ತೀಚೆಗೆ ಏನಂದರೆ ಸಿಟಿಯಲ್ಲಿ ಇರೋರೆಲ್ಲ ನಾವು ಅಲಂಕಾರ ಮಾಡ್ಕೊಳ್ತೀವಿ, ಬಟ್ ಆದರೆ <laughs> ಬಯಲುಸೀಮೆಯಲ್ಲಿ ಹಂಗಲ್ಲ, ಅಲ್ಲಿ ಆ ಪ್ರಾಣಿಗಳಿಗೆ ಅಲಂಕಾರ ಮಾಡಿ ಅದನ್ನು ಖುಷಿ ಪಡ್ತಾರೆ.
ಹೌದು. ಆಮೇಲೆ ಪಟಾಕಿ ಎಲ್ಲ ಕತ್ತಿಗೆ ಮತ್ತೆ ಬಾಲಕ್ಕೆಲ್ಲ ಕಟ್ಬಿಟ್ಟು ಓಡಿಸೋದು ಆತರ ಎಲ್ಲ ಓಕೆ ಕೇಳ್ಪಟ್ಟಿದೆ, ಬಟ್ ಅದೆಲ್ಲ ಸ್ಟಾಪ್ ಮಾಡ್ಬೇಕು,
ಇಲ್ಲ ಇಲ್ಲ ಇಲ್ಲ, ಸುಳ್ಳದು, ಸುಳ್ಳು ಸುಳ್ಳು ಸುಳ್ಳು. ಹಾಗೆಲ್ಲ ಹಸುಗಳಿಗೆಲ್ಲ ಹಾಗೆ ಕಟ್ಟೋದಿಲ್ಲ. ಬಟ್ಟು ಅಲ್ಲ, ಅದೆಲ್ಲ ಮಾಡೋದಿಲ್ಲ. ಏನಂದರೆ ತಮಟೆ ಬಾರಿಸ್ತಾರೆ, ಮತ್ತು ಗರ್ನೆಲ್ಲ ಹಚ್ಬಿಟ್ಟು ಏನಂದರೆ ಎದುರಿಸ್ತಾರೆ ಅಷ್ಟು ದನಗಳಿಗೆ. ಅದೇ ಹಾಂ ಹೌದೌದು, ಅದಕ್ಕೆ ದನ ಬೆದರಿಸೋದು ಅಂತ ಹೇಳ್ತಾರೆ.
ಓಡ್ಲಿ ಅಂತ ಹೇಳಿ.
ಆ ದನ ಬೆದರಿಸಿದ್ರೆ ಏನಾಗುತ್ತೆ, ಆವಾಗ ದನ ಕಂಟ್ರೋಲ್ ತಪ್ಪಿ ಓಡುತ್ತೆ. ಆ ಟೈಮಲ್ಲಿ ಆ ದನನ ಹಿಡಿತಾರಲ್ಲ, ಆ ದನ ಹಿಡಿಯೋದೇ ಒಂದು ಆಟ ಅದು. ಆ ದನಗಳ ಕರಳಿಗೆ ಕಾಯಿಗಳು ಹಾರ, ಅಂದರೆ ಒಣ ಕೊಬ್ಬರಿ ಹಾರ ಮಾಡಿರ್ತಾರೆ. ಹಾಗೆ ಏನೇನೋ ಐಟಮ್ಗಳನ್ನ ಕಟ್ಟಿರ್ತಾರೆ. ಯಾರು ಅದನ್ನು ಹೋಗಿ ಕಿತ್ಕೊಳ್ತಾರಲ್ಲ, ಆ ಕಿತ್ಕೊಂಡು ಹಸುನ ಆ ಎತ್ತನ್ನ ಕಂಟ್ರೋಲ್ ಮಾಡ್ತಾರಲ್ಲ, ಅದೇ ಕ್ರೀಡೆ. ಅಂಥವರಿಗೆ ಬಹುಮಾನ ಸಹ ಇಟ್ಟಿರ್ತಾರೆ. ಹಾಗಾಗಿ ಅದು ತುಂಬ ಜೋರ ನಡೆಯುತ್ತೆ. ಅದಕ್ಕೆ ದನ ಬೆದರಿಸೋ ಆಟ ಅಂತಲೂ ಹೇಳ್ತಾರೆ, ಹಟ್ಟಿ ಹಬ್ಬ ಅಂತಲೂ ಹೇಳ್ತಾರೆ.